ಎಲ್ಲರೂ ಕೇಳ್ತಿರಲ್ಲ, ಎಲ್ಲರೂ ಪ್ರೇಕ್ಷೆ, ಯಾಕೆ ಒಳ್ಳೆಯವರಿಗೆ ಯಾಕೆ ಕಷ್ಟ ಜಾಸ್ತಿ? ಎಲ್ಲ ಒಳ್ಳೆಯವರಿಗೆ ಯಾಕೆ ಕಷ್ಟ ಜಾಸ್ತಿ? ಎರಡು ಉತ್ತರ ಇದೆ. ಗಜೇಂದ್ರ ಮೋಕ್ಷದ ಸಂದರ್ಭದಲ್ಲಿ ತಿಳಿಯಲೇಬೇಕಾದಂತಹ ಉತ್ತರ, ತಿಳಿಯಲೇಬೇಕಾದ ವಿಷಯ. ನಾವಿಷ್ಟೆಲ್ಲ ದೇವರ ಪೂಜೆ ಮಾಡ್ತೇವೆ, ಇಷ್ಟೆಲ್ಲ ವ್ರತ ಮಾಡ್ತೇವೆ, ಸ್ವಾಮಿ ನಮಗೆ ಇಷ್ಟು ಕಷ್ಟ ಯಾಕೆ? ಬೇರೆ ಯಾರೋ ಹೇಗೋ ಇದ್ದಾರೆ, ಅವರ ಕಷ್ಟ ಹೇಗಪ್ಪ, ಅವರೆಲ್ಲ ಅಷ್ಟು ಚೆನ್ನಾಗಿದ್ದಾರಲ್ಲ, ಅಷ್ಟು ಚೆನ್ನಾಗಿದ್ದಾರಲ್ಲ ಅಂತ ಅವರು ಚೆನ್ನಾಗಿದ್ದಾರೆ ಅನ್ನೋದು ನಿರ್ಣಯ ಮಾಡಿಬಿಟ್ಟಿರ್ತಾನೆ. ಎರಡು ತಪ್ಪು ಮಾಡ್ತಾನೆ ಮನುಷ್ಯ. ಒಂದು, ಇನ್ನೊಬ್ಬರು ಚೆನ್ನಾಗಿದ್ದಾರೆ ಅಂತ ನಿರ್ಣಯ ಮಾಡಿರ್ತಾನೆ. ಇನ್ನೊಂದು, ತಾನು ಒಳ್ಳೆಯವನು ಅಂತ ನಿರ್ಣಯ ಮಾಡಿಬಿಟ್ಟಿರ್ತಾನೆ. ನಾನು ಒಳ್ಳೆಯವನಲ್ವಾ, ನಾವೆಷ್ಟು ಒಳ್ಳೆಯವರು ನೋಡ್ರಿ. ಎರಡು ತಪ್ಪೇ. ನಾವು ಇಷ್ಟು ದಿವಸಗಳ ಕಾಲ ಹಣ ಇದೆ, ಹಣ ಇದೆ, ಹಣ ಇದೆ ಅಂತ ಯಾರು ಚೆನ್ನಾಗಿದ್ದಾರೆ ಅಂತ ಅಂದುಕೊಂಡಿದ್ವಲ್ಲ, ಇವತ್ತು ಆ ಹಣ ಇದ್ದ ಜನ ಏನಾಗಿದ್ದಾರೆ? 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 ಇನ್ನೊಬ್ಬರು ಚೆನ್ನಾಗಿದ್ದಾರೆ, ಅವರವರ ಕಷ್ಟ ಅವರವರ ಸಮಸ್ಯೆ ಅವರಿಗಿರ್ತದೆ. ಇರುವೆ ಭಾರ ಇರುವೆಗೆ, ಆನೆಯ ಭಾರ ಆನೆಗೆ. ಪ್ರತಿಯೊಬ್ಬರೂ ಕಷ್ಟದಲ್ಲಿರುವವರೇ. ಹಣ ಇಲ್ಲದವನಿಗೊಂದು ಕಷ್ಟ, ಹಣ ಇರುವವನಿಗೊಂದು ಕಷ್ಟ, ಮಕ್ಕಳಿಲ್ಲದವರಿಗೊಂದು ಕಷ್ಟ, ಮಕ್ಕಳಿರುವವರಿಗೊಂದು ಕಷ್ಟ, ಮನೆ ಇರುವವರಿಗೊಂದು ಕಷ್ಟ, ಮನೆ ಇಲ್ಲದವರಿಗೊಂದು ಕಷ್ಟ. ಕಷ್ಟದಲ್ಲಿ ತಾರತಮ್ಯ ಇರಬಹುದು, ಆದರೆ ಎಲ್ಲವೂ ಕಷ್ಟ ಉಳ್ಳವರೇ, ಎಲ್ಲರಿಗೂ ಕಷ್ಟವಿದೆ.